ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ UTTAR KARNATAKA FOOD ಚಾನಲ್ಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ನಾನು ಏನು ಮಾಡ್ತೀನಿ ಅಂತಂದರೆ ದಪ್ಪನ ರವದು ಹೋಟೆಲ್ ಸ್ಟೈಲಲ್ಲಿ ಉಪ್ಪಿಟ್ಟು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈ ಗ್ಲಾಸ್ಲಿಂದ ನಾನು 3 ಗ್ಲಾಸ್ ರವೆ ತೊಗೊಂಡಿನಿ ನೋಡ್ರಿ. ಇವಾಗ ದಪ್ಪನ ರವೆ ರೀ ಇದು. ಮತ್ತೇನದ ಈ ರವೆ ನೋಡ್ರಿ, ಈಗ ಚಂದನಾಗಿ ಹುರ್ಕೋತೀನಿ ನೋಡ್ರಿ. ಒಂದು 2-3 ಚಮಚ ಎಣ್ಣೆ ಹಾಕ್ಕೊಂಡಿನಿ ರೀ. ಹಾಕ್ಕೊಂಡು ಚಂದ ಹುರ್ಕೋತೀನಿ ರೀ. ಚಂದ ಫ್ರೈ ಮಾಡ್ಕೊಂಡಿವಪ್ಪ ಅಂತಂದ್ರೆ ಉಪ್ಪಿಟ್ಟು ಟೇಸ್ಟಿಯಾಗಿ ಆಗ್ತದೆ ನೋಡ್ರಿ. ಗರಿ ಗರಿಯಾಗಿ ಬರ್ತದೆ ರೀ ಉಪ್ಪಿಟ್ಟು, ಚಂದ ಆಗ್ತದೆ ನೋಡ್ರಿ. ಇವಾಗ ರವೆ ಹುರಿಯೋದಾಯ್ತು ರೀ. ಮತ್ತು ಅದೇ ಒಲೆಯಲ್ಲಿ ಮತ್ತು ಒಂದು ದೊಡ್ಡ ಪಾತ್ರೆ ಇಟ್ಕೊಂಡಿನಿ ರೀ ನಾನು. ಪಾತ್ರೆ ಇಟ್ಕೊಂಡು ಒಂದು 4-5 ಚಮಚ ಎಣ್ಣೆ ಹಾಕ್ಕೊಂಡಿನಿ ನೋಡ್ರಿ ನಾನು. ಎಣ್ಣೆ ಹಾಕ್ಕೊಂಡು ಈಗ ಕಡಲೆಬೇಳೆ ಹಾಕೋಕತ್ತೀನಿ ರೀ. ಇವಾಗ ಕಡಲೆಬೇಳೆ ಹಾಕ್ಕೊಂಡು ಹಾಗೆ ಉದ್ದಿನ ಬೇಳೆ ಮತ್ತು ಶೇಂಗಾನ ಹಾಕ್ಕೊಂಡೆ ನೋಡ್ರಿ. ಹಾಕ್ಕೊಂಡು ಇದಕ್ಕೆ ಸಣ್ಣ ಉರಿಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋತೀನಿ ರೀ. ಇದಕ್ಕೆ ಹಿಂಗೆ ಚಂದ ಫ್ರೈ ಮಾಡಿಕೊಂಡು ಆಮೇಲೆ ಒಂದು ಸ್ವಲ್ಪ ಏನು ಮಾಡ್ತೀನಿ ಅಂತಂದ್ರೆ ಸಾಸಿವೆ ಹಾಕ್ಕೋತೀನಿ ರೀ. ಇದಕ್ಕೆ ನಾನು ಒಂದು ಚಮಚದಷ್ಟು ಬರೀ ಸಾಸಿವೆ ಹಾಕ್ಕೊಂಡೆ ನೋಡಿರಿ. ಜೀರಿಗೆನ ಹಾಕಲ್ರಿ ನಾನು ಇದಕ್ಕೆ. ಸಣ್ಣ ಫ್ಲೇಮ್ ಇಟ್ಕೊಂಡು ಫ್ರೈ ಆಯ್ತು ರೀ ಇದು. ಫ್ರೈ ಆದಮೇಲೆ ಏನು ಮಾಡಿದೆ ರೀ, ಇವಾಗ ಕರಿಬೇವು ಹಾಕ್ಕೊಂಡೆ ನೋಡಿರಿ. ಆಯ್ತು, ಕರಿಬೇವನ್ನ ಹಾಕ್ಕೊಂಡು ಈಗೇನದ ತರಕಾರಿ ಹಾಕ್ಕೋತೀನಿ ರೀ. ಈಗ ಮೆಣಸಿನ್ಕಾಯಿ, ಈರುಳ್ಳಿ, ಟಮಾಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಇವಾಗ ಮೆಣಸಿನ್ಕಾಯಿ ಈರುಳ್ಳಿ ಹಾಕ್ಕೊಂಡು 1-2 ನಿಮಿಷ ಹಿಂಗೆ ಸಣ್ಣ ಫ್ಲೇಮಲ್ಲಿ ಫ್ರೈ ಮಾಡ್ತೀನಿ ರೀ ಇದಕ್ಕೆ. ಇದು ಫ್ರೈ ಆದಮೇಲೆ ನಾನು ಟಮಾಟೊ ಆ್ಯಡ್ ಮಾಡ್ತೀನಿ ರೀ ಇದಕ್ಕೆ. ಈ ಒಂದು ಸ್ವಲ್ಪ ಇದಕ್ಕೆ ಏನಾದಂದ್ರೆ ಕಲ್ಲುಪ್ಪು ಹಾಕ್ಕೋತೀನಿ ನೋಡಿರಿ ನಾನು. ಉಪ್ಪು ಯಾಕಪ್ಪ ಇದಕ್ಕೆ ಹಾಕೋದಂದ್ರೆ ಜಲ್ದಿ ಬಾಡ್ ಬರ್ತದೆ ರೀ ತರಕಾರಿ ಎಲ್ಲ, ಸ್ವಲ್ಪ ಜಲ್ದಿನೇ ಕುದೀತದ ನೋಡಿರಿ. ಹಾಗಾಗಿ ನಾನು ಉಪ್ಪು ಇದಕ್ಕೆ ಸೇರಿಸಿ ಸ್ವಲ್ಪ ಫ್ರೈ ಮಾಡ್ಕೋತೀನಿ ರೀ. ಹಿಂಗೆ ಹಿಂಗೆ ತಿರ್ಗಿಸ್ಕೊಂತ 1-2 ನಿಮಿಷ ರೀ. ಟಮಾಟೊ ಸೇರಿಸ್ಕೋಕತ್ತೀನಿ ನೋಡಿರಿ ಅದಕ್ಕೆ ನಾನು. ಟಮಾಟೊ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಅದೇ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡಿರಿ ಒಂದು ಸ್ವಲ್ಪ ಹೊತ್ತು ಕುದಿಬೇಕು ರೀ ಇದು. ಒಂದು 5 ನಿಮಿಷ ಕುದೀಲಿ ರೀ. 5 ನಿಮಿಷ ಕುದ್ಮೇಲೆ ಇದಕ್ಕೆ ನೀರು ಎಷ್ಟು ಹಾಕೋತೀನಂತ ಹೇಳ್ತೀನಿ ರೀ ನಾನು. 1-2 ನಿಮಿಷ ಮುಚ್ಚಳದಿಂದ ಮುಚ್ಚಿ ಕುದಿಸ್ಕೊಂಡೆ ನೋಡಿ ನಾನು. ಕುದಿಸ್ಕೊಂಡ್ಮೇಲೆ ಇವಾಗ ನೀರು ಹಾಕ್ತೀನಿ ನೋಡಿರಿ. 3 ಗ್ಲಾಸ್ ರವಕ್ಕೆ ನಾನು 6 ಗ್ಲಾಸ್ ನೀರು ಸೇರಿಸ್ತೀನಿ ನೋಡಿರಿ. ನಿಮ್ಗೆ ಏನಾರ ಜಾಸ್ತಿ ಮೆತ್ತಗೆ ಬೇಕಪ್ಪ ಉಪ್ಪಿಟ್ಟು ಅಂತಂದ್ರೆ 1 ಗ್ಲಾಸ್ ಎಕ್ಸ್ಟ್ರಾ ಹಾಕ್ಕೊಂಬಿಡ್ರಿ ನೀವು. ನಾನು ಯಾಕಂದ್ರೆ ಅದು ರವೆ ಎಷ್ಟೈತ್ರಿ, ಒಂದು ಪಟ್ಟು ರವೆ ಇದ್ರೆ 2 ಪಟ್ಟು ನೀರು ಸೇರಿಸ್ಬೇಕ್ರಿ. ಅಂದ್ರೆ ಸ್ವಲ್ಪ ಉದುರು ಉದುರಾಗಿ ಬರ್ತದ್ರಿ ಉಪ್ಪಿಟ್ಟು, ಚಂದ ಆಗ್ತದೆ ನೋಡಿರಿ. ಹಾಕ್ಕೊಂಡೆ ರೀ ನಾನು 6 ಗ್ಲಾಸ್ ನೀರು ಸೇರಿಸ್ಕೊಂಡೆ ನೋಡಿರಿ. ಇವಾಗ ಇದು ನೀರು ಕುದಿಲಿರಿ. ಇನ್ನೂ ಒಂದು ಸ್ವಲ್ಪ ರುಚಿ ನೋಡಿ ನಾನು ಸಣ್ಣ ಉಪ್ಪು ಹಾಕ್ಕೊಂಡೆ ನೋಡಿರಿ. ನೀರು ಚಂದ ಕುದಿಲಿರಿ. ಕುದ್ದ ಮೇಲೆ ನಾನು ಇದಕ್ಕೆ ರವೆ ಹಾಕಿ ತಿರುಗಿಸ್ತೀನಿ ರೀ. ಇವಾಗ ನೀರು ಕುದಿಯಕ್ಕೆ ಬಿಡಮ್ರಿ, 1-2 ನಿಮಿಷ ನೀರು ಕುದ್ದು ಬರಲಿ ರೀ. ನೀರು ಕುದ್ದು ಬಂದು ನೋಡಿರಿ. ಇವಾಗ ನೀರು ಕುದಿಯಕತ್ತಾವ, ನಾ ರವೆ ಹಾಕೋತೀನಿ ನೋಡಿರಿ. ಇದಕ್ಕೆ ರವೆ ಹಾಕ್ಕೊಂಡು ತಿರುಗಿಸ್ಕೊಂಡೆ ನೋಡಿರಿ. ಇವಾಗ ಚಂದ ತಿರುಗಿಸಿದ್ರೆ ಆಯ್ತು ರೀ. ಇವಾಗ ಆಯ್ತು ನೋಡ್ರಿ, ಈಗ ಕುದಿಲಕತ್ತದ್ರಿ. ಈಗ ಆಯ್ತು ರೀ, ಸ್ವಲ್ಪ ಸಣ್ಣ ಉರಿಯಾಗ ಇಟ್ಕೊಂಡೆ ಒಂದೆರಡು ನಿಮಿಷ ತಿರುಗಿಸ್ಕೊತೀನಿ ರೀ. ತಿರುಗಿಸ್ಕೊಂಡಾದ ನಂತರ ಆಯ್ತು ರೀ, ಈಗ ನಾನು ಸ್ವಲ್ಪ ಇದಕ್ಕೆ ಕಿಚ್ಚಿಗೆ ಇಡ್ತೀನಿ ನೋಡ್ರಿ. ಈಗ ಒಂದೆರಡು ನಿಮಿಷ ಕಿಚ್ಚಿಗಿಟ್ಟು ತೆಗ್ದೀನಿ ನೋಡ್ರಿ ನಾನು. ಇವಾಗ ಚಂದ ಅರಳ್ಯಾದ ನೋಡ್ರಿ ಉಪ್ಪಿಟ್ಟು. ಆಯ್ತು, ಇವಾಗ ನಾನು ಒಂದು ಪ್ಲೇಟಿಗೆ ಬಡಿಸ್ತೀನಿ ನೋಡ್ರಿ. ಉಪ್ಪಿಟ್ಟು ಬಡಿಸ್ಕೊಂಡೆ ರೀ. ಸ್ವಲ್ಪ ಮೊಸರು ಉಪ್ಪಿನಕಾಯಿ ಹಾಕ್ಕೊಂಡು ನೋಡ್ರಿ, ಇದು ಮೊಸರು ಜೊತೆ ತಿಂದ್ರೆ ಸೂಪರ್ ಕಾಂಬಿನೇಷನ್ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಈ ರೀತಿಯಾಗಿ ಉಪ್ಪಿಟ್ಟು ಮಾಡಿ ಕೊಡ್ರಿ ನಿಮ್ಮ ಮನೇಲಿ. ನಿಮ್ಮ ಮನೇಲಿ ಉಪ್ಪಿಟ್ಟು ತಿನ್ನಾಕ ಇಷ್ಟ ಇಲ್ಲ ಅಂತ ಅಂದವರು ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಸೂಪರಾಗಿ ಆಗ್ತದ್ರಿ ಮೊಸರು ಉಪ್ಪಿನಕಾಯಿ ಹಚ್ಕೊಂಡು ತಿಂದ್ರೆ. ನೀವು ಈ ರೀತಿಯಾಗಿ ಮಾಡ್ಕೊಂಡು ತಿಂದ್ಮೇಲೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್, ಯಾವ ರೀತಿಯ ಬಂದಿತ್ತು ಉಪ್ಪಿಟ್ಟು ಅಂತೇಳಿ. ನನಗೆಲ್ಲರೂ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಒತ್ತಿರಿ ಫ್ರೆಂಡ್ಸ. ನಾನು ಫಸ್ಟಿಗೆ ವೀಡಿಯೋಗಳು ನಿಮಗೆ ಬರಬೇಕಾದ್ರೆ.